ನಮಸ್ತೆ ಫ್ರೆಂಡ್ಸ್, Raj Jobsಗೆ ಸ್ವಾಗತ. Friends, S L C P U C ಪಾಸಾದಂಥ ಅಭ್ಯರ್ಥಿಗಳಿಂದ ಏರ್ಪೋರ್ಟ್ನಲ್ಲಿ ನೇಮಕಾತಿ ನಡೀತಾ ಇದೆ ನೋಡಿ. ಮೂರು ಸಾವಿರದ ಎರಡು ನೂರಕ್ಕೂ ಅಧಿಕ ಉದ್ಯೋಗಗಳಿಗೆ ನೇಮಕಾತಿ ಇರುತ್ತೆ. ಹಾಗೆ ಯಾವುದೇ ರೀತಿಯ ಪರೀಕ್ಷೆ ಇರಲ್ಲ. ಈ ಒಂದು ಹುದ್ದೆಗಳಿಗೆ ಯಾವುದೇ ರೀತಿಯ ಪರೀಕ್ಷೆ ಇರಲ್ಲ. ಹಾಗೆ ಫ್ರೆಷರ್ ಇದ್ದವರು ಕೂಡ ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು. ಬೋತ್ ಮೇಲ್ ಆ್ಯಂಡ್ ಫಿಮೇಲ್ ಯಾರು ಬೇಕಾದರೂ ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಇನ್ನು ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ವಯೋಮಿತಿ, ಹಾಗೆ ಶೈಕ್ಷಣಿಕ ಅರ್ಹತೆಗಳು, ಹಾಗೆ ಶುಲ್ಕ ಮತ್ತು ಇತರೆ ಯಾವ ರೀತಿಯಾಗಿ ಅರ್ಜಿಗಳನ್ನು ಸಲ್ಲಿಸಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿ ವಿಡಿಯೋದಲ್ಲಿರುತ್ತೆ ನೋಡಿ. ಏರ್ಪೋರ್ಟ್ ಟ್ರಾನ್ಸ್ಪೋರ್ಟ್ ಸರ್ವಿಸಸ್ ಲಿಮಿಟೆಡ್ನಿಂದ ನೇಮಕಾತಿ ಆಗಿರುತ್ತೆ. ಮೂರು ಸಾವಿರದ ಎರಡು ನೂರ ಐವತ್ತಾರು ಹುದ್ದೆಗಳು, ಹಾಗೆ ವ್ಯವಸ್ಥಾಪಕ ಅಧಿಕಾರಿ ಮತ್ತು ಇನ್ನು ಹಲವು ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ ನೋಡಿ. ಇನ್ನು ಫ್ರೆಂಡ್ಸ್ ನೋಡಿ, ಇಲ್ಲಿ ಒಂದು ಹುದ್ದೆಗಳ ವಿವರವನ್ನು ಕೊಟ್ಟಿದ್ದಾರೆ, ಯಾವ ರೀತಿಯಾಗಿ ಹುದ್ದೆಗಳನ್ನು ಅಂದರೆ ಹುದ್ದೆಗಳು ಇರ್ತವೆ ಅಂತ. ಟರ್ಮಿನಲ್ ಮ್ಯಾನೇಜರ್ ಪ್ರಯಾಣಿಕ ಎರಡು ಹುದ್ದೆಗಳಿದ್ದಾವೆ. ಹಾಗೆ ಉಪ ಟರ್ಮಿನಲ್ ಮ್ಯಾನೇಜರ್ ಪ್ರಯಾಣಿಕ ಒಂಬತ್ತು ಹುದ್ದೆಗಳು, ಕರ್ತವ್ಯ ನಿರ್ವಾಹಕ ಪ್ರಯಾಣಿಕ ಹತ್ತೊಂಬತ್ತು ಹುದ್ದೆಗಳು, ಡ್ಯೂಟಿ ಆಫೀಸರ್ ಹದಿನಾಲ್ಕು ಹುದ್ದೆಗಳು, ಅಧಿಕಾರಿ ಗ್ರಾಹಕ ಸೇವೆಗಳು ನಲವತ್ತೈದು, ರ್ಯಾಂಪ್ ಮ್ಯಾನೇಜರ್ ಎರಡು ಹುದ್ದೆಗಳು, ಉಪ ರ್ಯಾಂಪ್ ಮ್ಯಾನೇಜರ್ ವ್ಯವಸ್ಥಾಪಕ ಆರು ಹುದ್ದೆಗಳು, ಹಾಗೆ ಡ್ಯೂಟಿ ಮ್ಯಾನೇಜರ್ ರ್ಯಾಂಪ್ ನಲವತ್ತು ಹುದ್ದೆಗಳು, ತಾಂತ್ರಿಕ ಅಧಿಕಾರಿ ತೊಂಬತ್ತೊಂದು ಹುದ್ದೆಗಳು, ಟರ್ಮಿನಲ್ ಸರಕು ಒಂದು, ಹಾಗೆ ಇಲ್ಲಿ ನೋಡಿ ಟರ್ಮಿನಲ್ ಟರ್ಮಿನಲ್ ಮ್ಯಾನೇಜರ್ ಸರಕು ಮೂರು, ಕರ್ತವ್ಯ ನಿರ್ವಾಹಕ ಸರಕು ಹನ್ನೊಂದು, ಕರ್ತವ್ಯ ಅಧಿಕಾರಿ ಸರಕು ಹತ್ತೊಂಬತ್ತು, ಹಾಗೆ ಸರಕು ಐವತ್ತಾರು, ಪ್ಯಾರಾಮೆಡಿಕಲ್ ಕಮ್ ಗ್ರಾಹಕ ಸೇವಾ ಕಾರ್ಯನಿರ್ವಾಹಕ ಮೂರು ಹುದ್ದೆಗಳು, ರ್ಯಾಂಪ್ ಸೇವಾ ಕಾರ್ಯನಿರ್ವಾಹಕ ನಾಲ್ಕುನೂರ ಆರು ಹುದ್ದೆಗಳು, utility agent cum ramp driver ಎರಡು ನೂರ ಅರವತ್ತ್ಮೂರು ಹುದ್ದೆಗಳು, ಹ್ಯಾಂಡಿಮ್ಯಾನ್ ಪುರುಷ ಎರಡು ಸಾವಿರದ ಎರಡು ನೂರ ಹದಿನಾರು ಹುದ್ದೆಗಳಿದ್ದರೆ ಯುಟಿಲಿಟಿ ಏಜೆಂಟ್ಸ್ ಇಪ್ಪತ್ತೆರಡು ಹುದ್ದೆಗಳಿದ್ದಾವೆ ನೋಡಿ. ನೋಡಿ ಇಷ್ಟೊಂದು ಹುದ್ದೆಗಳಿದ್ದಾವೆ. ಈ ಒಂದು ಹುದ್ದೆಗಳಿಗೆ ಅರ್ಜಿ ಅರ್ಜಿ ಸಲ್ಲಿಸಿ ಆಯ್ಕೆ ಮಾಡಿಕೊಂಡು ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಸಂಬಳದ ವಿಷಯವನ್ನು ನೋಡೋದಾದರೆ ಇಪ್ಪತ್ತೆರಡು ಸಾವಿರದಿಂದ ಎಪ್ಪತ್ತೈದು ಸಾವಿರವರೆಗೆ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ನೋಡಿ. ಇನ್ನು ಐವತ್ತೈದು ವರ್ಷದ ಒಳಗಿನವರು ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದು. ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ ಮತ್ತು ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷಗಳ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ. ಇನ್ನು ಅರ್ಜಿ ಶುಲ್ಕವನ್ನು ನೋಡೋದಾದರೆ ಎಲ್ಲ ಇತರೆ ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿ ಅರ್ಜಿ ಶುಲ್ಕ ಇದ್ದರೆ ಎಸ್ ಸಿ ಎಸ್ ಟಿ ಹಾಗೂ ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ಒಂದು ಅರ್ಜಿ ಶುಲ್ಕ ಇರಲ್ಲ. ಈ ಒಂದು ಅರ್ಜಿ ಶುಲ್ಕವನ್ನು ನೀವು ಆನ್ಲೈನ್ ಮೂಲಕ net net banking, credit card, debit card ಮೂಲಕ ನೀವು ಕಟ್ಟಬಹುದು. ಇನ್ನು ಶೈಕ್ಷಣಿಕ ಅರ್ಹತೆಯನ್ನು ನೋಡೋದಾದರೆ ಎಸ್ ಎಲ್ ಸಿ, ಡಿಪ್ಲೊಮಾ ಹಾಗೂ any degree, B E, B tech ಪದವಿ, ಎಂ ಬಿ ಎ ಮಾಡಿದಂಥ ಅಭ್ಯರ್ಥಿಗಳು ಕೂಡ ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ವರ್ಚುವಲ್ ಸಂದರ್ಶನ, ವೈಯಕ್ತಿಕ ವರ್ಚುವಲ್ ಸಂದರ್ಶನ ಮತ್ತು ಗುಂಪು ಚರ್ಚೆ, ವ್ಯಾಪಾರ ಮತ್ತು ಚಾಲನಾ ಪರೀಕ್ಷೆ, ದೈಹಿಕ ಶಿಕ್ಷಣ ಪರೀಕ್ಷೆ ಮೂಲಕ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತೆ ನೋಡಿ.